ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಇದು ದೀಪಾವಳಿ ಹಬ್ಬದ ಮುಂಚಿನ ಲಾಗು ಸ್ನೇಹಿತರೆ, ಒಂದೆರಡು ಮೂರು ದಿನದ ಲಾಗ್ ಆಗಿರುತ್ತೆ. ನಾನು ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಮನೆ ಕ್ಲೀನಿಂಗು ಜಾಸ್ತಿ ಏನು ತೋರಿಸಿಲ್ಲ ಫ್ರೆಂಡ್ಸು, ತುಂಬ ಇತ್ತು, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೋರ್ಸೋಕ್ಕೋಗಿಲ್ಲ. ಬಟ್ ಪೇಂಟ್ ಹೊಡಿಸ್ಬೇಕಿತ್ತು, ಪೇಂಟ್ ಹೊಡಿಯೋನು ಕೈ ಕೊಟ್ಬಿಟ್ಟ, ಹಾಗಾಗಿ ಹಂಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ. ಪೇಂಟ್ ಏನು ಹೊಡೆಸ್ಲಿಲ್ಲ, ಜ ಯುಗಾದಿ ಹಬ್ಬಕ್ಕೆ ಹೊಡೆಸಿದ್ರಾಯಿತು ಅಂತ ಸುಮ್ಮನಾದ್ವಿ. ಪೇಂಟ್ನೇನು ಬರ್ತೀನಿ ಅಂದು ಆಮೇಲೆ ಇಲ್ಲ ನಾನು ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ರು. ಹಾಗಾಗಿ ಬರೀ ಮನೆ ಕ್ಲೀನ್ ಮಾಡಿಕೊಂಡೆ. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಹತ್ರ ಬಂದುಬಿಡ್ತು ಹಬ್ಬ. ಹಾಗಾಗಿ ನೋಡಿ ಎಲ್ಲ ಒಂದೇ ಒಂದೆರಡು ದಿನಕ್ಕೆ ಎಲ್ಲ ಮಾಡ್ಕೋಬೇಕಾಯಿತು. ಅಂದರೆ ನಮ್ಮದು ಸ್ವಲ್ಪ ಮೂರು ನಾಲ್ಕು ರೂಮ್ ಬರುತ್ತೆ ಎಲ್ಲ ಸೇರಿ, ಹಾಲು, ಕಿಚನ್ನು, ಆಮೇಲೆ ಬೆಡ್ರೂಮು, ಮತ್ತು ಎಂಟ್ರೆನ್ಸ್ ಒಂದು ರೂಮ್ ಬರುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಹಬ್ಬ ಹತ್ರ ಬಂದುಬಿಡ್ತು ಅಂದರೆ ಹೆಣ್ಮಕ್ಳಿಗೆ ತುಂಬ ಕಷ್ಟ ಫ್ರೆಂಡ್ಸ್ ಅಲ್ವಾ. ನೋಡಿ ಎಷ್ಟೊಂದು ಮನೆ ಕ್ಲೀನಿಂಗು, ಆಮೇಲೆ ಪಾತ್ರೆಗಳು, ಐಟಮ್ಸ್ಗಳು ಎಲ್ಲ ತೊಳ್ಕೊಬೇಕಾಯಿತು. ನೋಡಿ ಎಲ್ಲ ತೊಳೆದು ಇಟ್ಟಿದ್ದೀನಿ ನಾನು. ಅದು ದೇವ್ರ ಕೋಣೆ, ಇಲ್ಲಿ ನೋಡಿ ಎಲ್ಲ ತೊಳೆದು ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ತೊಳೆದಿದ್ದೆ, ಅದು ಹೊರಗಡೆ ಇಟ್ಟಿದ್ದೆ, ಹಾಗಾಗಿ ಹೊರಗಡೆ ನಾನು ತೋರಿಸಿಲ್ಲ. ಇವು ಒಳಗಡೆ ಇಟ್ಟವಷ್ಟೇ ತೋರಿಸಿದ್ದೀನಿ. ಅದ್ರ ಬೇರೆ ನಾನು ಮನೇಲಿ ಒಬ್ಬಳೇ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸು, ಹಾಗಾಗಿ ಒಬ್ಬಳೇ ಎಲ್ಲ ಮಾಡ್ಕೋಬೇಕಲ್ಲ, ಹಾಗಾಗಿ ಎರಡು ದಿನದಲ್ಲೇ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಎಲ್ಲ ಮುಗಿಸ್ಕೊಂಡು ಶಾಪಿಂಗು ಮಾಡ್ಕೊಂಬಂದಿದ್ವಿ. ಶಾಪಿಂಗಿಂದ ಇನ್ನೊಂದು ಇಡೀ ವೀಡಿಯೋದಲ್ಲಿ ತೋರಿಸ್ತೀನಿ ಬಟ್ಟೆ ತೊಗೊಂಬಂದಿರೋದು. ಇದು ನೋಡಿ, ಶಾಪಿಂಗ್ ಹೋಗಿದ್ನೆಲ್ಲ ಅಲ್ಲಿ ಇಲ್ಲಿ ಸಿಗುತ್ತೆ ಇದು. ಹಿರಿಯರ ಹಬ್ಬ ಮಾಡ್ತೀವಲ್ಲ, ಹಿರಿಯರಲ್ಲಿ ಹಿರಿಯರು ಕೂರಿಸ್ತೀವಲ್ಲ, ಹಿರಿಯರ ಪಕ್ಕದಲ್ಲಿ ಇದನ್ನು ಇಡಬೇಕಂತೆ. ಹಂಗಾಗಿ ಇದು ಹಿರಿಯರ ಸಾಮಾನು ಅಂತ ಕರಿತೀವಿ. ನಾನು ವರ್ಷ ಇಡ್ತೀನಿ ಹಿರಿಯರ ಹಬ್ಬದಲ್ಲಿ. ಹಿರಿಯರ ಸಾಮಾನು ಅಂತ ಏನೇನು ಕೊಟ್ಟಿದ್ದಾರೆ ತೋರಿಸೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಇದನ್ನು ಇಡಲ್ಲ ತಂದು ಇಡಿ, ಯಾರ್ಯಾರು ಹಿರಿಯರನ್ನ ಕೂರಿಸ್ತೀರಾ ಅವರೆಲ್ಲ ತಂದು ಇಡಬೇಕಂತೆ, ಒಳ್ಳೆಯದು ಫ್ರೆಂಡ್ಸ್ ಇದು ಇಟ್ಟರೆ. ಹಾಗಾಗಿ ಇದು ಎಲ್ಲಿ ಸಿಗುತ್ತೆ ಅಂದರೆ ಶಾಪಿಂಗ್ ಮಾರ್ಕೆಟಲ್ಲಿ ಈ ಕುಂಕುಮ ವಿಭೂತಿ ಎಲ್ಲ ಮಾರ್ತಿರ್ತಾರಲ್ಲ ಅವ್ರ ಹತ್ರ ಸಿಗುತ್ತೆ. ಕೇಳಿದರೆ ಕೊಡ್ತಾರೆ, ಹಿರಿಯರ ಸಾಮಾನು ಕೊಡಿ ಅಂದರೆ ಕೊಡ್ತಾರೆ. ಅಲ್ಲಿ ಅವ್ರ ಹತ್ರ ಇಟ್ಕೊಂಡಿರ್ತಾರೆ, ಕೊಡ್ತಾರೆ. ನೋಡಿ ಅದರಲ್ಲಿ ಇಷ್ಟು ವೆರೈಟಿ ಐಟಮ್ಸ್ ಇದೆ. ಈಗ ಬಿಚ್ಚಿ ತೋರಿಸ್ತೀನಿ ಏನೇನಿದೆ ಅಂತ. ಅಂದರೆ ಹಿರಿಯರು ಏನೇನು ಬಳಸ್ತಿದ್ರಲ್ಲ ಅವಾಗೆಲ್ಲ ಅದನ್ನೆಲ್ಲ ಕೊಡ್ತಾರೆ. ನೋಡಿ ಇದರಲ್ಲಿ ಇದು ತಂಬಾಕು ಚೀಟು ಅನಿಸುತ್ತೆ ನನಗೆ, ಬಟ್ ಗೊತ್ತಿಲ್ಲ, ಒಂದೊಂದು ಗೊತ್ತಿರೋದು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಅಜ್ವಾನ್ ಕಾಳಿದೆ, ಇದು ಲೋಬಾನ ಅಂತ ಹೇಳಿದರು ನಮ್ಮ ಮನೆಯವರು. ಇದು ಬಜ್ಜಿ ಅಂತಾರಲ್ಲ ಅದು. ನೋಡಿ ಫ್ರೆಂಡ್ಸು, ಇಷ್ಟು ವಸ್ತುಗಳಲ್ಲಿ ನನಗೆ ಗೊತ್ತಿರೋದು ಒಂದು ನಾಲ್ಕಷ್ಟೇ ಗೊತ್ತಿರೋದು. ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವುದು ಏನೇನು ಅಂತ. ನನಗೆ ಗೊತ್ತಿಲ್ಲ ಹೆಸರುಗಳು, ಹಂಗಾಗಿ. ನೋಡಿ ಉಡ್ದಾರ ಎಲ್ಲ ಇಟ್ಟಿದ್ದಾರೆ.
ಆಮೇಲೆ ಅದು ಪೌಡ್ರ್ ಇಟ್ಟಿದ್ದಾರೆ ಒಂದು, ಅದು ನಸೆ ಪೌಡ್ರು ಅಂತ ಅನಿಸುತ್ತೆ ನನಗೆ. ಇದು ನೋಡಿ, ಇದು ಲೋಬಾನ ಅಂತ ಹೇಳಿದರು ನಮ್ಮ ಮನೆಯವರು, ಗೊತ್ತಿಲ್ಲ. ಆಮೇಲೆ ಬಜ್ಜೆ ಇಟ್ಟಿದ್ದಾರೆ. ಇಷ್ಟು ಗೊತ್ತು ಫ್ರೆಂಡ್ಸ್, ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟು ಐಟಮ್ಸು ನಾವು ಹಿರಿಯರ ಹಬ್ಬ ಮಾಡ್ತೀವಲ್ಲ ಅಲ್ಲಿಡಬೇಕು. ನಂತರ ಇದು ಮೀಶೋದಿಂದ ಒಂದು ಇದನ್ನು ತರಿಸಿದ್ದೆ. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮಿ ಕೂರಿಸ್ತೀವಲ್ಲ ಫ್ರೆಂಡ್ಸು, ಲಕ್ಷ್ಮಿ ಕೂರಿಸಿ ಹಿಂದ್ಗಡೆ ಪರದೆ ಕರ್ಟನ್ ಹಾಕ್ತೀವಲ್ಲ ಆ ಥರ ನೋಡಿ ಡಿಸೈನಿಂದು ಕರ್ಟನ್ ತರಿಸಿದ್ದೀನಿ. ಚೆನ್ನಾಗಿತ್ತು, ನೋಡಿದೆ ಮೀಶೋದಲ್ಲಿ, ಇಷ್ಟ ಆಯಿತು. ನಾವು ಯಾವಾಗಲೂ ಸೀರೆ ಹಾಕ್ತಿದ್ದೆ ನಾನು ಹಿಂದ್ಗಡೆ, ಹಾಗಾಗಿ ಇದು ಚೆನ್ನಾಗಿದೆ ಅಲ್ವಾ ತರಿಸೋಣ ಅಂತ ತರಿಸಿದ್ದೀನಿ. ಇದ್ರ ಬೆಲೆ ಬಂದು ಇನ್ನೂರು ರೂಪಾಯಿ. ಹಾಗಾಗಿ ತರಿಸಿದ್ನೆಲ್ಲ ತೋರಿಸೋಣ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ, ದೊಡ್ಡದಿದೆ. ನಾವು ಇದರಿಂದ ಹಾಕಿದರೆ, ಹಿಂದ್ಗಡೆ ಹಾಕಿದರೆ ಇದನ್ನು ಚೆನ್ನಾಗಿ ಕಾಣುತ್ತೆ. ಲಕ್ಷ್ಮಿ ಕೂರಿಸ್ತೀವಲ್ಲ, ಹಂಗಾಗಿ ಇದನ್ನು ತರಿಸಿದೆ. ಕ್ವಾಲಿಟಿ ಮಾತ್ರ ಸೂಪರ್ ಇದೆ ಫ್ರೆಂಡ್ಸ್. ವಾಶು ಮಾಡ್ಬೋದು, ಬಟ್ಟೆ ಅದು, ಹಂಗಾಗಿ ನಾವು ಯಾವ ಥರನಾದರೂ ಹಾಕ್ಬೋದು. ಸ್ವಲ್ಪ ಮೇಲ್ಗಡೆ ಕರ್ಟನ್ ಥರನೂ ಹಾಕ್ಬೋದು, ಇಲ್ಲ ತೂತು ಮಾಡಬೇಕು, ಸ್ವಲ್ಪ ಹೋಲ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ತೋರಿಸ್ತೀನಿ, ಹಬ್ಬದಲ್ಲಿ ಹಾಕ್ತೀನಿ ನಾನು. ನೋಡಿ ಎಷ್ಟು ದೊಡ್ಡದಿದೆ, ಚೆನ್ನಾಗಿದೆ. ನಮ್ಮ ಮಗ ವೀಡಿಯೋ ಮಾಡ್ತಿರೋದು, ನಾನು ತೋರಿಸ್ತಿದ್ದೀನಿ. ಸೂಪರ್ ಇದೆ ಅಲ್ವಾ ಫ್ರೆಂಡ್ಸ್. ಈ ಹಿಂದ್ಗಡೆ ಏನು ಹಾಕಬೇಕು ಏನು ಹಾಕಬೇಕು ಅಂತ ಚಿಂತೆ ಇರುತ್ತೆ. ನೋಡಿ ಸೇಮ್ ಬಳೆತಲೆ ಬಳೆದೆಲೆ ಅನ್ಬೇಕು, ಆ ಥರ ಇದೆ ಪರದೆ ಅಲ್ವಾ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದಕ್ಕೆ ತರಿಸಿದೆ, ನಿಮಗೂ ತೋರಿಸಿದ್ದೀನಿ. ಸೂಪರ್ ಇದೆ, ಬೇಕಿದ್ದರು ತರಿಸ್ಕೊಳ್ಳಿ, ಮೀಶೋದಲ್ಲಿ ಸಿಗುತ್ತೆ. ಇದು ಶಾಪಿಂಗ್ ಹೋಗಿದ್ದು, ಸ್ವಲ್ಪ ಹೋಟ್ಲಲ್ಲಿ ಕೂತಿದ್ದು ತೆಗ್ದಿದ್ದೀನಿ ಅಷ್ಟೇ, ಅದನ್ನು ಸ್ವಲ್ಪ ಹಾಕಿದ್ದೀನಿ. ಶಾಪಿಂಗ್ ಹೋಗಿರೋದು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಬಟ್ಟೆಗಳು ತಂದಿದ್ದೀನಿ, ತೋರಿಸ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಆಮೇಲೆ ನೆಕ್ಸ್ಟು ದಿನ ಊರಿಗೆ ಹೋಗಬೇಕಾಗಿತ್ತು, ಅರ್ಜೆಂಟ್ ಇತ್ತು. ಹಾಗಾಗಿ ಇದ್ದಕ್ಕಿದ್ದಂಗೆ ಸೀರೆ ಶಾಸ್ತ್ರ, ನಮ್ಮ ಅಕ್ಕನ ಮಗಳು ಪ್ರೆಗ್ನೆಂಟ್ ಇದ್ದರು, ಐದು ತಿಂಗಳಿತ್ತು. ಹಾಗಾಗಿ ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ, ನಮ್ಮ ಅಕ್ಕರ ಮನೆಗೆ. ನಮ್ಮ ಅಕ್ಕನ ಮಗಳು ಬಂದಿದ್ದರು, ಕರ್ಕೊಂಬಂದಿದ್ರು. ಅವರು ಪ್ರೆಗ್ನೆಂಟ್ ಇದ್ರಲ್ಲ ಐದು ತಿಂಗಳು, ಹಂಗಾಗಿ ಸೀರೆ ಉಡ್ಸೋ ಶಾಸ್ತ್ರ ಮಾಡ್ತೀವಿ ಅಂತ ಕರೆದ್ಬಿಟ್ರು. ಹಾಗಾಗಿ ಇದ್ದಕ್ಕಿದ್ದಂಗೆ ಬಂದುಬಿಟ್ವಿ ಊರಿಗೆ. ನೋಡಿ ಇದು ಅಲ್ಲೇದು ಊರಿಂದಿದು ಎಲ್ಲ ವೀಡಿಯೋ ಹಾಕ್ತಾಯಿದ್ದೀನಿ. ಅಲ್ಲಿ ಎಲ್ಲ ಹೋಳ್ಗೆ, ಚಿತ್ರಾನ್ನ, ಕೋಸಂಬರಿ ಎಲ್ಲ ಮಾಡಿದರು. ಇವರೆಲ್ಲ ನಮ್ಮ ಫ್ಯಾಮಿಲಿ ನೋಡಿ ಫ್ರೆಂಡ್ಸ್. ಯಾರೂ ವಿಡಿಯೋಗೆ ಬರೋಕ್ಕೆ ಇಷ್ಟಪಡಲ್ಲ, ಹಂಗಾಗಿ ಯಾರೂ ಬರಲಿಲ್ಲ. ತೋರಿಸೋಣ ಅಂದರೆ ತೋರಿಸ್ತೀನಿ ಇನ್ನೊಂದ್ಸಲಿ. ಅವರು ನಮ್ಮ ಕೂತಿದ್ದಾರಲ್ಲ, ಅವ್ರು ನಮ್ಮ ದೊಡ್ಡಕ್ಕ, ಅವರು ಮಜ್ಜಿಗೆ ಇದನ್ನು ಮಾಡ್ತಾಯಿದ್ರು. ನೋಡಿ ಎಲ್ಲ ಕೂತಿದ್ದೀವಿ, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಯಾವುದೇ ಒಂದು ಫಂಕ್ಷನ್ ಇದ್ದರೆ, ಸಣ್ಣ ಫಂಕ್ಷನ್ ಇದ್ದರೆ ಫ್ಯಾಮಿಲಿ ಎಲ್ಲ ಬಂದುಬಿಡ್ತಾರಲ್ಲ, ಎಷ್ಟು ಖುಷಿಯಾಗುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ ಅಲ್ಲಿ ಹೋಗ್ತಿದ್ದಾರಲ್ಲ, ಅವರೇ ನಮ್ಮ ಅಕ್ಕನ ಮಗಳು. ಬಟ್ ಅವ್ರನ್ನೂ ನಾನು ತೋರಿಸಿಲ್ಲ, ಲಾಸ್ಟಿಗೆ ಒಂದು ಫೋಟೋ ಹಾಕಿರ್ತೀನಿ ನೋಡಿ. ಅಂದರೆ ಇದನ್ನು ಸೀರೆ ಶಾಸ್ತ್ರ ಅಲ್ಲೇ ಮಾಡಿದ್ರು ಅವರು ಹಿಂದಿನ ದಿನವೇ, ನಾವು ಹೋಗಿದ್ದು ತಿರುಗ್ ದಿನ. ದಿನ ಚೆನ್ನಾಗಿಲ್ಲ ಅಂತ ಹಿಂದಿನ ದಿನವೇ ಸಾಯಂಕಾಲ ಮಾಡಿದರು. ಈಗ ಬಂದವರೆಲ್ಲ ಬಂದವರೆಲ್ಲ ಕೂರಿಸಿ ಸೀರೆ ಕೊಡೋದು, ಹೂ ಮುಡಿಸೋದು ಮಾಡ್ತಿದ್ರು. ಹಂಗಾಗಿ ನಾವು ಮಾಡಿದ್ವಿ, ಅದನ್ನು ವೀಡಿಯೋ ಮಾಡಿಲ್ಲ. ಯಾಕೆಂದರೆ ಅವಳು ಬರೋಕ್ಕೆ ಇಷ್ಟಪಡಲಿಲ್ಲ ವೀಡಿಯೋಗೆ, ಹಂಗಾಗಿ ನಾನು ಮಾಡಿಲ್ಲ, ಬೇಜಾರಾಗಬೇಡಿ. ಲಾಸ್ಟಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಏನೇನು ಅಡುಗೆ ಮಾಡಿದರು ಅಂತ ತೋರಿಸ್ತಿದ್ದೀನಿ. ಹೋಳಿಗೆ ಇದು ತೊಗರಿಬೇಳೆ ಹೋಳಿಗೆ, ಕೋಸಂಬರಿ ಮಾಡಿದರು. ಆಮೇಲೆ ಜಿಲೇಬಿ, ಜಿಲೇಬಿ ತಂದಿದ್ದರು, ನಾವು ತೊಗೊಂಡೋಗಿದ್ವಿ ಜಿಲೇಬಿ. ಆಮೇಲೆ ಅವರೆಕಾಳು ಪಲ್ಯ ಮಾಡಿದರು. ತುಂಬ ಐಟಮ್ಸ್ ಮಾಡಿದರು ಫ್ರೆಂಡ್ಸ್ ನಾವು ಬರುವಷ್ಟರಲ್ಲಿ. ಇದು ಸಾಂಬಾರು, ಇದು ಉಪ್ಪಿನಕಾಯಿ. ಚೆನ್ನಾಗಿತ್ತು. ಚಿಕ್ಕದಾಗಿ ಸ್ವಲ್ಪ ಸಣ್ಣ ಫಂಕ್ಷನ್ ಅಷ್ಟೇ, ಫ್ಯಾಮಿಲಿ ಸೇರಿಕೊಂಡು ಮಾಡಿದ್ದು. ಆಮೇಲೆ ಶ್ರೀಮಂತ ಕಾರ್ಯನೂ ಮಾಡ್ತಾರೆ ಇನ್ನು ಮುಂದೆ ಎಂಟು ತಿಂಗಳಲ್ಲಿ, ಅವಾಗ ತೋರಿಸ್ತೀನಿ. ಹೋಳಿಗೆಗೆ ಬಾಳೆಹಣ್ಣಿನ ಶಿಖರಣೆ ಮಾಡಿದರು. ಇಲ್ಲಿ ಕೂತಿದಾರಲ್ಲ ನಮ್ಮ ತಮ್ಮನ ಹೆಂಡ್ತಿಯವರು, ಇನ್ನೊಬ್ರು ನಮ್ಮ ಚಿಕ್ಕಮ್ಮನ ಮಗನ ಹೆಂಡ್ತಿಯವರು. ನೋಡಿ ಚಿತ್ರಾನ್ನ ಮಾಡಿದ್ದಾರೆ. ಅವರು ಚಿತ್ರಾನ್ನ ಕಲಿಸ್ತಿದ್ರು, ತೋರಿಸ್ತಿದ್ರು. ಆಮೇಲೆ ಇದು ಕಟ್ಟಿನ ಸಾರು, ಹೋಳಿಗೆ ಸಾರು ಅಂತೀವಿ, ಕಟ್ಟಿನ ಸಾರು ಅಂತಲೂ ಕರಿತೀವಿ. ಆಮೇಲೆ ಹಪ್ಪಳ ಸಂಡಿಗೆ, ಇಷ್ಟು ಐಟಮ್ಸು ಮಾಡಿದ್ರು ಫ್ರೆಂಡ್ಸ್ ನಾವು ಹೋಗೋಷ್ಟರಲ್ಲಿ. ನೋಡಿ ಅನ್ನನೂ ಮಾಡಿದರು. ಆಮೇಲೆ ಎಲ್ಲ ಬಂದರು ಅಷ್ಟರಲ್ಲಿ ರಿಲೇಷನ್ನು. ಇದು ಚಕ್ಲಿ ಒಬ್ಬರು ಮಾಡ್ಕೊಂಬಂದಿದ್ರು ನಮ್ಮ ಅಕ್ಕನ ಮಗಳಿಗೋಸ್ಕರ. ಆಮೇಲೆ ಮಜ್ಜಿಗೆ ನೋಡಿ, ಮಜ್ಜಿಗೆ ಅಂತೂ ಎಷ್ಟು ಚೆನ್ನಾಗಿ, ಯಾಕಂದರೆ ಅವರು ಕ ಅವ್ರ ಮನೆಯಲ್ಲಿ ಎಮ್ಮೆ ಆಕಳ ಎಲ್ಲ ಕಟ್ಟಿದ್ದಾರೆ, ಹಂಗಾಗಿ ಮಜ್ಜಿಗೆ ಮಾಡಿದರು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಎರಡು ಸೇರು ಬೇಳೆ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಮುಗಿಸ್ಕೊಂಡು ನಾವು ಊರ ಕಡೆ ಹೊಂಟ್ವಿ, ಯಾಕೆಂದರೆ ಹಬ್ಬ ಬೇರೆ ಅಲ್ವಾ, ಉಳ್ಕೊಳ್ರಿ ಅಂತ ಹೇಳಿದರು. ನಮಗೆ ಫುಲ್ ತುಂಬ ಕೆಲಸ ಅಲ್ವಾ, ಹಂಗಾಗಿ ಊರ ಕಡೆ ಹೊರಟ್ವಿ. ಇದು ನಾವು ಕಾರಲ್ಲಿ ಹೋಗ್ತಾಯಿದ್ವಿ, ನಮ್ಮ ಬ್ರದರ್ ಕಾರಲ್ಲಿ. ರಿಟರ್ನ್ ವಾಪಸ್ಸು ಸಾಯಂಕಾಲ ಹೋಗ್ತಾಯಿದ್ವಿ. ಬೆಳಗ್ಗೆ ಬಂದಿದ್ವಿ, ರಿಟರ್ನ್ ಸಾಯಂಕಾಲ ಹೋಗ್ತಾಯಿದ್ದೀವಿ. ನಮ್ಮ ಬ್ರದರು ಗಾಡಿ ಓಡಿಸ್ತಾ ಇದ್ದಾರೆ, ಇವರು ನಮ್ಮಮ್ಮ, ಮುಂದೆ ಕೂತಿರೋದು ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ಅಳಿಯ. ಇಷ್ಟು ಜನ ಊರಿಗೆ ಹೋಗ್ತಾಯಿದ್ದೀವಿ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರೂ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಮುಂದೆ ಬರೋ ವೀಡಿಯೋಸ್ ಇನ್ನೂ ಚೆನ್ನಾಗಿರುತ್ತೆ, ಕೊನೆವರೆಗೂ ವೀಡಿಯೋಸ್ ನೋಡಿ ಫ್ರೆಂಡ್ಸ್. ಮುಂದೆ ಬರೋ ವಿಡಿಯೋಲಿ ದೀಪಾವಳಿ ಹಬ್ಬದ್ದು ಹಾಕ್ತೀನಿ ಫ್ರೆಂಡ್ಸ್, ನೋಡಿ. ಮತ್ತೆ ಸಿಗೋಣ ಮುಂದಿನ ಲಾಗಲ್ಲಿ ಫ್ರೆಂಡ್ಸ್. Thank you, ಧನ್ಯವಾದಗಳು ಫ್ರೆಂಡ್ಸ್.